ನರಜನ್ಮ ಬಂದಾಗ ನಾಲಿಗೆ ಇದ್ದಾಗ ನಾರಾಯಣ ಎನ್ನಿರೆ, ನಾರಾಯಣ ಎನ್ನಿರೆ, ಅವನ ಪಾರಾಯಣ ಮಾಡಿರೆ. ನಾರಾಯಣ ಎನ್ನಿರೆ, ಅವನ ಪಾರಾಯಣ ಮಾಡಿರೆ. ಭಾರವ ಹೊರುವಾಗ ನೀರನ್ನು ಎಳೆವಾಗ ನಾರಾಯಣ ಎನ್ನಿರೆ. ಮಕ್ಕಳಾಡಿಸುವಾಗ ಮನೆಯೊಳಗಾದರು ನಾರಾಯಣ ಎನ್ನಿರೆ. ನಿಮ್ಮ ಮಕ್ಕಳಾಡಿಸುವಾಗ ಮನೆಯೊಳಗಾದರು ನಾರಾಯಣ ಎನ್ನಿರೆ. ನಾರಾಯಣ ಎನ್ನಿರೆ, ಅವನ ಪಾರಾಯಣ ಮಾಡಿರೆ. ಯಾವಾಗ ಅನ್ಬೇಕು? ಕತ್ತೆ ಆಗೋ, ನಾಯಿ ಆಗೋ, ನರಿ ಆಗೋ ಹುಟ್ಟಿದಾಗ ಅನ್ನಕ್ಕಾಯ್ತದ? ನಾಯಿ ಆಗಿ ಹುಟ್ಟಿದಾಗ ಅನ್ಬೇಕು ಅಂದ್ರೆ ಬಾಬು ಅನ್ಬೇಕಾಯ್ತದೆ. ನಾಲಿಗೆ ಕೊಟ್ಟವನು ಭಗವಂತ, ಶ್ರೇಷ್ಠವಾದತಕ್ಕಂಥ ಪಂಚೇಂದ್ರಿಯಗಳನ್ನು ಭಗವಂತ ಮನುಷ್ಯನ ಕೊಟ್ಟವನೇ. ಒಳ್ಳೆ ಮಾತನ್ನಾಡು, ಮನುಷ್ಯನಾಗುಟ್ಟಿದ ಮೇಲೆ ಧ್ಯಾನ ಮಾಡು, ಭಜನೆ ಮಾಡು. ಎರಡು ಕೈಗಳನ್ನು ಕೊಟ್ಟವನೇ, ಒಳ್ಳೆ ಕೆಲಸ ಮಾಡಪ್ಪ. ಬೆಳಿಗ್ಗೆ ಎದ್ದು ನನ್ನ ಕೈ ಮುಗಿ, ಧರ್ಮ ಕಾರ್ಯಗಳನ್ನು ಮಾಡು, ಕೈಲಾದಷ್ಟು ದಾನ ಧರ್ಮ ಮಾಡು. ಕಾಲ ಯಾಕೆ ಕೊಟ್ಟವನೇ?
ಮಾಸ್ಟ್ರು ಮಾಡ್ತಾರೆ.
ಓಡೋಡೋಗಕ್ಕ? ಓಡೋಗಕ್ಕಲ್ಲ, ಪುಣ್ಯಕ್ಷೇತ್ರಗಳನ್ನು ಓಡಾಡೋದಕ್ಕೆ, ಇಂಥ ಪುಣ್ಯ ಸ್ಥಳಕ್ಕೆ ಕಾಲಿಡೋದಕ್ಕೆ. ಅದಕ್ಕೋಸ್ಕರವಾಗಿ ಮನುಷ್ಯನ ಹುಟ್ಟಿದ ಮೇಲೆ ಆ ಭಗವಂತನ ಸ್ಮರಣೆಯನ್ನು ಯಾವಾಗ ಮಾಡಬೇಕು? ತಬ್ಬಲಿಯಾದಾಗ ಒಬ್ಬನೇ ಇರುವಾಗ ನಾರಾಯಣ ಎನ್ನಿರೋ. ಆ ತಬ್ಬಲಿಯಾದಾಗ ಒಬ್ಬನೇ ಇರುವಾಗ ನಾರಾಯಣ ಎನ್ನಿರೋ. ಕತ್ತಲೆಯಾದಾಗ ಕಾಡಿನಲ್ಲಿ ಬರುವಾಗ ನಾರಾಯಣ ಎನ್ನಿರೋ. ನೀವು ಕತ್ತಲೆ ಆದಾಗ ಕಾಡಿನಲ್ಲಿ ಬರುವಾಗ ನಾರಾಯಣ ಎನ್ನಿರೋ, ನಾರಾಯಣ ಎನ್ನಿರೋ, ಅವನ ಪಾರಾಯಣ ಮಾಡಿರೋ.
ತಂದೆ ತಾಯಿಗಳನ್ನು ಕಳ್ಕೊಂಡಾಗ ಭಗವಂತ ನನಗೆ ಆಶ್ರಯವಾಗಿದ್ದಂಥ ದೇವರಂತಿದ್ದಂಥ ನನ್ನ ತಂದೆ ನನ್ನ ತಾಯಿನ ಕಳ್ಕೊಬಿಟ್ನಲ್ಲಪ್ಪ, ಈ ಪ್ರಪಂಚ ನನಗೆ ಇನ್ಯಾರಪ್ಪ ದಿಕ್ಕು, ಅಯ್ಯೋ ಭಗವಂತ ನನಗೆ ದಿಕ್ಕೇ ಕಾಣ್ತಾ ಇಲ್ವಲ್ಲೋ ಅಂತ ನಾವು ಅಂದ್ಕೊಂಡ್ರೆ ಭಗವಂತನನ್ನು ಧ್ಯಾನ ಮಾಡಿದ್ಯಾ ಅಂದರೆ ನಮಗೊಂದು ದಿಕ್ಕನ್ನು ತೋರಿಸ್ತಂತೆ. ತಬ್ಬಲಿಯಾದಾಗ, ಕತ್ತಲಲ್ಲಿ ಬರುವಾಗ, ದಿಕ್ಕು ಕಾಣದಂತಾದಾಗ ದಿಕ್ಕು ತೋರಿಸೋದಕ್ಕೆ ಆ ಭಗವಂತನ ನಾವು ಧ್ಯಾನ ಮಾಡಬೇಕು ಅಂದ ಮೇಲೆ ಈಗ ನೀವೆಲ್ಲ ಸೇರಿ ಒಂದು ಸಾರಿ ಗಟ್ಟಿಯಾಗಿ ಆ ಪರಮಾತ್ಮನನ್ನು ನಿರರ್ಗಳವಾಗಿ ನಿಲ್ವೇ ತಾಯಿ ಅಜ್ಜಿ ಕಾಳು ಬಿದ್ದುಬಿಡ್ತದೆ, ಮೇಷ್ಟ್ರೆ ಆ ಕಡೆಗೆ ನೋಡ್ಕೊಳ್ಳಿ.
ನೋಡ್ತಾ ಇದ್ದೀನಿ.
ಶ್ರೀಮದ್ರಮಾರಮಣ ಗೋವಿಂದ, ಶನಿದೇವರ ಪಾದಕ್ಕೆ ಗೋವಿಂದ, ತಿಮ್ಮಪ್ಪ ಸ್ವಾಮಿಯ ಪಾದಕ್ಕೆ ಗೋವಿಂದ, ಜಯ ನಮ ಪಾರ್ವತೀ ಪದಯೇ ಹರ ಹರ. ಅಕ್ಕಯ್ಯ ಯಾವಾಗ ಜಗಳ ಕಾದಿದ್ರಾ? ಅಜ್ಜಿ ಒಳಿಕೆ ಬರಲ್ಲ ಅಂತದ್ ಮತ್ತೆ.
ಇಲ್ಲೇ ಅಲ್ಲ, ದೂರ ದೂರದೇನೋ ಅದಕ್ಕೆ.